ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ನೋ ಒಂದು ಭಾವನೆಯಿಂದ ಇವತ್ತು ಈ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಆರೋಗ್ಯದ ಅಡುಗೆ ಸಿಂಪಲ್ಲಾಗಿ ನಾವು ತುಂಬ ಏನಂದರೆ ಕಷ್ಟಪಟ್ಟು ಅಡುಗೆ ಮಾಡಬಾರ್ದು, ಸಿಂಪಲ್ಲಾಗಿ ಮಾಡಬೇಕು. ನೋಡಿ ಸ್ನೇಹಿತರೆ, ಒಂದು ಬಾಣಲಿಗೆ ಒಂದೆರಡು ಸ್ಪೂನು ಎಣ್ಣೆ ಹಾಕಿದ್ದೀನಿ, ಸಾಸಿವೆ ಹಾಕಿದ್ದೀನಿ. ಒಗ್ಗರಣೆ ಅಂದರೆ ಸಾಸಿವೆ ಚಟಪಟ ಅನ್ನಬೇಕು, ಸಾಸಿವೆ ಇರಲೇಬೇಕು. ಅದಾದ ನಂತರ ನಮ್ಮ ಮಧ್ಯ ಮಧ್ಯ ಸಿಗಬೇಕಂದ್ರೆ ಕಡಲೆಬೇಳೆ ಹಾಕಲೇಬೇಕು. ಕಡಲೆಬೇಳೆ ಹಾಕಾದ್ಮೇಲೆ ಕರಿಬೇವು ಇಲ್ಲದ ಏನು ಚೆನ್ನಾಗಿರುತ್ತಲ್ವ, ಕರಿಬೇವು ಸಹ ಹಾಕಿದ್ದೀನಿ. ಈರುಳ್ಳಿ ಕೆಲವರು ಬೇಕಾದರೆ ಹಾಕ್ಕೊಳ್ಬಹುದು, ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ನಾನಿಲ್ಲಿ ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಒಂದು ಸ್ವಲ್ಪ ಕೈ ಆಡಿಸ್ಬೇಕು. ಆಮೇಲೆ ನಾವು ರುಚಿಗೆ ತಕ್ಕಷ್ಟು ಉಪ್ಪು ನಮ್ಗೆ ಎಷ್ಟು ಬೇಕೋ ಹಾಕಿ ಇವಾಗ ನಾವು ಚೆನ್ನಾಗಿ ಕೈ ಆಡಿಸಿದ್ರೆ ಆ ಈರುಳ್ಳಿಗಾಗಲಿ ಎಲ್ಲದಕ್ಕೂ ಉಪ್ಪಿನಾಂಶ ಹೀರ್ಕೊಳ್ಳುತ್ತೆ. ನಾನು ಇವಾಗಲೇ ಹಾಕ್ಬಿಟ್ಟಿರ್ತೀನಿ, ಏನಂದರೆ ಉಪ್ಪು ಫಸ್ಟೇ ಹಾಕ್ಬಿಟ್ರೆ ಒಂದು ಅಳತೆ ಸಿಗುತ್ತೆ. ಅದಾದ ನಂತರ ನಾನು ಶುಂಠಿ ಪೇಸ್ಟ್ ಹಾಕ್ಕೊಳ್ತಾಯಿದ್ದೀನಿ, ಯಾಕಂದರೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಶುಂಠಿ. ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಹಾಕೊಳ್ಳೋರು ಹಾಕ್ಕೊಳ್ಬೋದು. ನಾನು ಬರೀ ಶುಂಠಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನೇ ನಾನು ಹಾಕ್ಕೊಂಡು ಅದಾದ ನಂತರ ಅರಶಿಣ. ಇವಾಗ ನೋಡಿ ಮೇಯ್ನಾಗಿರೋದು ನೌಕೋಲು. ಈ ನೌಕೋಲು ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದು. ಅದನ್ನು ಮಾಡಿದ್ರೆ ಕೆಲವ್ರು ಹೇಳ್ತಾರೆ ತುಂಬ ಬ್ಯಾಡ್ ಸ್ಮೆಲ್ ಥರ ಬರುತ್ತೆ ಅಂತ. ಅದು ಎಷ್ಟು ಕೆಟ್ಟ ವಾಸನೆ ಅನಿಸುತ್ತೋ ಆರೋಗ್ಯಕ್ಕೆ ಅಷ್ಟೇ ಒಳ್ಳೆಯದು ಸ್ನೇಹಿತರೆ. ಹಾಗಾಗಿ ನಾನು ಇವಾಗ ನೌಕಲ್ನ ಸಣ್ಣದಾಗಿ ಕಟ್ ಮಾಡಿ ನಾನು ಬೇಯಲಿಕ್ಕೆ ಇಟ್ಟಿದ್ದೀನಿ. ಇದಕ್ಕೆ ನೀರೆಲ್ಲ ಹಾಕೋಕ್ಕೆ ಹೋಗಬಾರ್ದು ಸ್ನೇಹಿತರೆ. ಏನಂದರೆ ಆ ಸಣ್ಣ ಹುರಿ ಇಟ್ಬಿಟ್ಟು ಒಂದು ಮುಚ್ಚಳ ಮುಚ್ಚಿಬಿಟ್ರೆ ಸಾಕು, ಅದು ಹದವಾಗಿ ಬೆಂದ್ಬಿಡುತ್ತೆ. ನಮಗೆ ಒಂದು ಟೊಮೊಟೊ ಹಾಕ್ಕೊಂಡಿದ್ದೀನಿ. ಕೆಲವರು ಹುಳಿ ಹೆಚ್ಚಿದ್ರೆ ಚೆನ್ನಾಗಿರುತ್ತೆ ಅಂತಾರೆ, ಆದರೆ ಒಂದು ಟೊಮೊಟೊ ಸಾಕು ಅನಿಸುತ್ತೆ. ನಾನು ಒಂದೇ ಟೊಮೊಟೊ ಹಾಕಿರೋದು. ಅದಾದ ನಂತರ ನಾನು ಕಸ್ತೂರಿ ಮೇಥಿ ಹಾಕ್ಕೊಂಡಿದ್ದೀನಿ. ಅದು ನಾನು ಮನೆಯಲ್ಲೇ ಮಾಡೋ ಅಂಥದ್ದು. ಮೆಂತ್ಯ ಸೊಪ್ಪನ್ನ ತರೋದು, ಚೆನ್ನಾಗಿ ತೊಳೆದುಬಿಟ್ಟು ಒಂದು ಬಟ್ಟೆಯಲ್ಲೇ ಹಾರಾಕ್ಬಿಟ್ರೆ ನಮ್ಮ ಮೆಂತ್ಯ ಸೊಪ್ಪು ಮನೆಯಲ್ಲೇ ಮಾಡ್ಕೋಬೋದು. ಅದಾದ ನಂತರ ಮನೆಯಲ್ಲೇ ಮಾಡುವಂತಹ ಸಾಂಬಾರು ಪೌಡ್ರು, ಕೊಬ್ಬರಿ ತುರಿ, ತೆಂಗಿನಕಾಯಿ ತುರಿ ಹಸಿದಾದರೂ ಹಾಕ್ಕೊಳ್ಬೋದು, ಕೊಬ್ಬರಿ ತುರಿ ಆದರೂ ಸರಿಯೇ. ಹಾಕಿ ಕೈ ಆಡಿಸಿದ್ರೆ ಚಟ್ಪಟ್ಟನೆ ನಮ್ಮ ಈ ನೌಕೋಲ್ ಪಲ್ಯ ರೆಡಿ ಆಗಿಬಿಡುತ್ತೆ. ಚಪಾತಿಗೆ ನಿಮಗೇನಾದರೂ ಗ್ರೇವಿ ಟೈಪ್ ಬೇಕಂದರೆ ಒಂದು ಸ್ವಲ್ಪ ನೀರು ಹಾಕ್ಕೊಳ್ಳಿ, ಇಲ್ಲ ಡ್ರೈ ಡ್ರೈ ಆಗಿರಬೇಕು ಅಂದರೆ ನೀವು ನೀರೇ ಹಾಕಬೇಡಿ. ಸಣ್ಣ ಉರಿಯಲ್ಲಿ ಬೇಯಿಸಿ ನೋಡಿ. ಲಾಸ್ಟಲ್ಲಿ ಕೊತ್ತಂಬರಿ ಹಾಕಿ. ಇದು ಘಮನೇ ಬೇರೆ, ಇದು ರುಚಿಯೇ ಬೇರೆ ಸ್ನೇಹಿತರೆ. ಇದಕ್ಕೆ ನಾನು ಹೊಂದ್ಕೊಳ್ಳೋಂಥ ಚಪಾತಿ ಹಿಟ್ಟು ಕಲಸಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಚಪಾತಿಗಂತೂ ತುಂಬ ಚೆನ್ನಾಗಿರುತ್ತೆ. ಹಾಗೆ ಬೆಳಗ್ಗೆಗೆ ದೋಸೆ ಹಿಟ್ಟನ್ನು ಕಲಸಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ದೋಸೆ ಹಿಟ್ಟು ದೋಸೆ ಜೊತೆಲೂ ತಿನ್ಬೋದು, ಇಲ್ಲ ನಾವು ಚಪಾತಿ ಜೊತೇಲಿ ಬೇಕಾದರೂ ತಿನ್ಬೋದು. ಎರಡು ರೆಡಿ ಇದೆ. ಯಾರಿಗೆ ಯಾವ್ದು ಬೇಕೋ ಅದನ್ನು ಹಾಕಿ ಗಪ್ಪ ಗಪ್ಪನೆ ಕೊಟ್ಬಿಡ್ತೀನಿ. ಹೇಗೆ ಅನಿಸುತ್ತೆ ನನ್ನ ವಿಡಿಯೋ? ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.